ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕರ ಕುಂದುಕೊರತೆ ಸಭೆ ಹಾಗೂ ದೂರು ಸ್ವೀಕಾರ ಕಾರ್ಯಕ್ರಮದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಲೋಕಾಯುಕ್ತ ಎಸ್ಪಿ ಸುರೇಶ್ ಬಾಬು ಚಾಟಿ ಬೀಸಿದ್ದಾರೆ ನಂಜನಗೂಡಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಮೊದಲಿಗೆ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಕಾರಣವಿಲ್ಲದೆ ವಿಳಂಬ ಮಾಡುವುದಾಗಲಿ ಕಚೇರಿಯಿಂದ ಕಚೇರಿಗೆ ಅಲೆಸುವುದಾಗಲಿ ಮಾಡದೆ ಪ್ರಾಮಾಣಿಕವಾಗಿ ಮಾಡಿಕೊಡಬೇಕು ಅಂತ ಎಚ್ಚರಿಕೆ ನೀಡಿದರು ಸಾರ್ವಜನಿಕರು ಏನಾದರೂ ನಮಗೆ ದೂರು ನೀಡಿದರೆ ನಿಮಗೆ ಖಂಡಿತ ತೊಂದರೆಯಾಗುತ್ತದೆ ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ ಅಂತ ಅಧಿಕಾರಿಗಳಿಗೆ ಸಾರ್ವಜನಿಕರ ಪರವಾಗಿ ಚಾಟಿಯನ್ನ ಬೀಸಿದ್ರು ಬಳಿಕ ಸಾರ್ವಜನಿಕರು ನೀಡಿದ ದೂರುಗಳನ್ನು ಸ್ವೀಕರಿಸಿ ಅವರ ಅಹವಾಲುಗಳನ್ನು ಕೇಳಿ ತಿಳಿದುಕೊಂಡು ಸ್ಥಳದಲ್ಲೇ ಇದ್ದ ಅಧಿಕಾರಿಗಳ ಮುಖಾಂತರ ಸಮಸ್ಯೆಗಳನ್ನು ಬಗೆಹರಿಸಲು ಸೂಚನೆ ನೀಡಿದರು ಜಮೀನುಗಳಿಗೆ ತೆರಳುವ ಸರ್ಕಾರಿ ಓಣಿ ಒತ್ತುವರಿ ನಿವೇಶನಗಳ ಒತ್ತುವರಿ ಆಶ್ರಯ ಮನೆಗಳಿಗೆ ಬಿಲ್ ಆಗದೇ ಇರುವುದು ನಗರಸಭೆಯಲ್ಲಿ ಕಡತನ ಪತ್ತೆ ಹಾಗೂ ಖಾತೆ ಮಾಡಿಕೊಡುವುದರಲ್ಲಿ ಅಕ್ರಮವೆಸಗಿರುವ ಬಗ್ಗೆ ಸೇರಿದಂತೆ ಹಲವು ಸಾರ್ವಜನಿಕ ಕುಂದುಕೊರತೆಗಳ ಬಗ್ಗೆ ವಿಚಾರಣೆ ನಡೆಸಿ ಅವುಗಳನ್ನು ತಕ್ಷಣ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ತಾಕೀತನ ಮಾಡಿದ್ರು ಇದೇ ಸಂದರ್ಭ ಇಲಾಖಾವಾರು ಸರ್ಕಾರದ ಜನಪ್ರಿಯ ಯೋಜನೆಗಳಲ್ಲೊಂದಾದ ಸಕಾಲದಲ್ಲಿ ವಿಲೇವಾರಿ ಆಗದಿರುವ ಬಗ್ಗೆ ಪ್ರಶ್ನಿಸಿ ಅವುಗಳನ್ನು ಕೂಡಲೇ ಇತ್ಯರ್ಥಪಡಿಸುವಂತೆಯೂ ಅಧಿಕಾರಿಗಳಿಗೆ ತಿಳಿಸಿದ್ರು ಸರ್ಕಾರಿ ಕಚೇರಿ ಹಾಗೂ ಅಧಿಕಾರಿಗಳಿಂದ ಯಾವುದೇ ತೊಂದರೆ ಹಾಗೂ ವಿಳಂಬವಾಗಲಿ ನಮಗೆ ದೂರು ನೀಡಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು

ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಜೇಶ್ ಜೆರಾಲ್ಟ್ ಲೋಕಾಯುಕ್ತ ಪೊಲೀಸ್ ನಿರೀಕ್ಷಕರಾದ ಉಮೇಶ್ ಲೋಕೇಶ್ ರೂಪಶ್ರೀ ರವಿಕುಮಾರ್ ಸಿಬ್ಬಂದಿಗಳಾದ ಗುರುಪ್ರಸಾದ್ ಮೋಹನ್ ಕುಮಾರ್ ಕಾಂತರಾಜು ನೇತ್ರಾವತಿ ಶೇಖರ್ ಪರಶುರಾಮ್ ದಿನೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಸಂವಿಧಾನದಲ್ಲಿ ಮೂರು ಅಂಗಗಳು ಸ್ಪೆಷಲಿ ಈಗ ಇನ್ನೊಂದು ಮಾಧ್ಯಮ ನಮ್ಮ ಕಾರ್ಯಾಂಕ ಬಹಳ ಮುಖ್ಯವಾದ ಅಂಗವಾಗಿರುತ್ತೆ ಇದರ ಪ್ರಕಾರ ನಾವು ಕಾರ್ಯದಲ್ಲಿ ಈ ಶಾಸಕಾಂಗ ಮಾಡೋಂಥ ಶಾಸನಗಳು ಮತ್ತು ಕೊಡೋಂಥ ಪ್ರಜೆಗಳಿಗೆ ಕೊಡುವಂಥ ಕಾರ್ಯ ಸಾರ್ವಜನಿಕರಿಗೆ ಕೊಡೋಂಥ ಕಾರ್ಯಕ್ರಮಗಳು ಇವೆಲ್ಲವೂ ಸಾರ್ವಜನಿಕರಿಗೆ ತಲುಪ್ತಾ ಇದೆ ಕರೆಕ್ಟಾಗಿ ಮತ್ತು ತಲುಪಿಸಬೇಕಾದ್ರೂ ನಮ್ಮ ಆದ್ಯ ಕರ್ತವ್ಯ ಇದರಲ್ಲಿ ಯಾವುದೇ ವಿಳಂಬ ಸರ್ಕಾರ ಮತ್ತು ಸರ್ಕಾರಗಳು ಭಾಳಷ್ಟು ಕಾರ್ಯಕ್ರಮಗಳನ್ನು ಕಟ್ತವೆ ಅದನ್ನು ಜನ ಕಲ್ಪಿಸಲಿಕ್ಕೆ ನಿಮ್ಮ ಮುಖಾಂತರ ಅದು ನಿಮ್ಮ ಮುಖಾಂತರ ಹೋಗ್ಬೇಕು ಅದು ಕರೆಕ್ಟಾಗಿ ರೀಚ್ ಆಗ್ತದೆ ಇಲ್ವೋ ರೀಚ್ ಆಗಲೇ ಬೇಕು ಪ್ರಸರ್ ಇಲ್ಲ ಅಂದರೆ ರೀಚ್ ಆಗಿಲ್ಲ ಅಂದರೆ ಯಾಕೆ ಅದು ನಿಮ್ಮ ಜವಾಬ್ದಾರಿ ಯಾಕೆ ರೀಚ್ ಆಗಬಲ್ಲ ಯಾಕೆ ಬರ್ತಾ ಇಲ್ಲ ಅದನ್ನೆಲ್ಲ ಹೇಳ್ಬೇಕಂದ್ರೆ ನೀವು ಕಟ್ತೀವಿ ಸಾರ್ವಜನಿಕರಿಗೆ ಸಾರ್ ಸಾರ್ವಜನಿಕರ ಮುಂದೆ ತೂಕ ಪ್ರಸಕ್ ಇರೋದು ನೀವು ಸೊ ಇದನ್ನು ನಾವು ಲೋಕಾಯುಕ್ತ ಸಂಸ್ಥೆಯಿಂದ ವಾಚ್ ಮಾಡಿ ಅದು ರೀಚ್ ಆಗ್ತಾ ಜಾಸ್ತಿ ಕಂಪ್ಲೇಂಟ್ಸ್ ಇತ್ತು ನಮ್ಮ ಪಿ ಡಿ ಒಂದು ಮತ್ತು ಕೆಲವೆಲ್ಲ ಮತ್ತೆ ಕೆಲವರು ಸಣ್ಣ ಹಿಂಬಿಲ್ಲ ಮತ್ತೆ ಇವೆಲ್ಲ ಬರ್ತಾನೆ ಇದ್ದಾರೆ ಸೊ ಆಗಬಾರ್ದು ಕರೆಕ್ಟಾಗಿ ಮಾಡಿಲ್ಲ ಕರೆಕ್ಟಾಗಿ ನೀವು ಅವರ ಅರ್ಜಿಗಳಿಗೆ ಉತ್ತರ ಕೊಡಬೇಕಾದ ಮತ್ತೆ ಅವ್ರಿಗೆ ಸೇವ್ ಮಾಡಬೇಕು ಅಂದ್ರೆ ಆದ್ಯ ಇಲ್ಲಾಂದ್ರೆ ಈ ಗಾಯ ಏನಕ್ಕೆ ಆಗಲಿಲ್ಲ ಅದು ಯಾಕೆ ಆಗ್ತಾ ಇಲ್ಲ ನಿಮ್ಮಿಂದ ಏನು ಅವರಿಂದ ಸಾರ್ವಜನಿಕರ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅದನ್ನ ಇಬ್ಬರ ನೀರೇಕು ಇದನ್ನ ಕಲ್ಪಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ಕರೆಕ್ಟ್ ಆಗಿ ಅವ್ರಿಗೆ ಬಾರದರ್ಶ ನನಗೆ ಸುಮ್ಮನೆ ಬೇಗ ಆಗಿ ನಾಳೆ ನಾಡೇವಾ ನಾಡಿದ್ವಾನ್ಸೋದು ಅವ್ರಿಗೆ ದಯಮಾಡಿ ಇದಕ್ಕೆ ಬ್ರೇಕಾಗಿ ಆವಾಗ ನೀವೇನಾದ್ರೂ ಅದು ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ವ್ಯಾಪ್ತಿಗೆ ನೀವು ಬಿ ಕಂಡು ಬಿಡುತ್ತೀವಿ ಸೊ ಸಾರ್ವಜನಿಕರು ಮಾತ್ರ ಬರ್ತಾರೆ ಬಂದಾಗ ನಾವು ಅದ್ರ ಮೇಲೆ ನಿಮ್ಮಲ್ಲಿ ನಿಮ್ಮ ಮೇಲೆ ನಮ್ಮಲ್ಲಿ ನಿಮ್ಗೆ ಗೊತ್ತಿದೆ ಒಂದು ಲೋಕಾಯುಕ್ತ ಬುಕ್ಕಿಂಗ್ ಆ್ಯಂಡ್ ನಮ್ಮ ಎರಡೂ ಒಂದು ಪಿ ಸಿ ಆ್ಯಕ್ಟು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು ಮತ್ತು ಇನ್ನೊಂದು ಲೋಕಾಯುಕ್ತ ಆಕ್ಟು ಇವೆರಡರ ಕೆಳಗಡೆ ನೀವು ಬಂದೇ ಬರೋದು ಸೊ ದಯಮಾಡಿ ಸಾರ್ವಜನಿಕರಿಗೆ ಪದೇ ಪದೇ ಅನಿಸೋದು ಅವರು ಬನ್ನಿ ಬನ್ನಿ ನಾಳೆ ಬನ್ನಿ ನಾಳೆ ಬನ್ನಿ ನಾನೆಲ್ಲ ಆಫೀಸಲ್ಲಿ ಇದ್ರೆ ಇದು ಭಾ ಕರೆಕ್ಟ್ ಆಗಲ್ಲ ಅದೇ ಕೊಡ್ತ ಚೆಕ್ ಮಾಡಿ ಒಂದು ಐದು ಇಷ್ಟ ಕೊಡ್ಬೋದು ನಮ್ಮ ಆಫೀಸರಲ್ಲಿ ನಾವು ಒಂದು ನಿಮಿಷ ವಿಳಂಬ ಮಾಡೋಣ ಮಾಡಿ ಅದು ಅವಕಾಶ ಮಾಡಿಕೊಡ್ಬೇಡಿ ನಿಮ್ಮ ಒಂದು ಕುಂದು ಕೊರತೆಗಳೇನಾದ್ರೆ ದಯಮಾಡಿ ಬಂದಿಲ್ಲ ಅಂದ್ರೆ ನಾವು ವರದಿಗಳ ಕಳಿಸ್ತೀವಿ ಮೇಲೆ ಲೋಕಾಯುಕ್ತ ನೀವು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಿಲ್ಲ ಅಂತ ಹೇಳಿದ್ರೆ ಲೋಕಾಯುಕ್ತ ಲೋಕಾಯುಕ್ತ ಒಂದು ಆಗ್ಬೇಡಿ ನೀವು ಅಲ್ಲಿ ಸರ್ಕಾರಿ ನಿಮಗೆ ಮೇಲೆ ವಿಶೇಷ ವಾಲೀಸ್ ತಲುಪಿಸ್ತೀವಿ ಅದರ ನಿಮ್ಮ ಮೇಲೆ ಆ್ಯಕ್ಷನ್ ಆಗ್ತದೆ ಅದಕ್ಕೆಲ್ಲ ಅವಕಾಶ ಕೊಡ್ತೀವಿ ಸರ್ಕಾರಿ ಕೆಲಸ ದೇವರ ಕೆಲಸ